ಎಲ್ರಿಗೂ ನಮಸ್ಕಾರ ರೀ. ನಾವೀಗ ಏನು ಮಾಡಕತ್ತೀವಿ ಅಂತಂದ್ರೆ ಸಾಬುದಾನಿ ಕಿಚಡಿ ಮಾಡಕತ್ತೀವಿ. ಸಾಬುದಾನಿ ಕಿಚಡಿ ಮಾಡೋಕೆ ನಾವು ಮೊದ್ಲು ನೀರಾಗ ನೆನೆ ಇಡಬೇಕಾಕೈತಿ. ನೆನೆ ಅಂತಂದ್ರೆ ಒಂದು 2-3 ತಾಸು ಇಡಬೇಕಾಕೈತಿ. ಇಲ್ಲ ನಾವು ಆಗಿಂದಾಗ ಇಮಿಡಿಯೇಟ್ ಮಾಡ್ಬೇಕಂದ್ರೆ ಬಿಸಿನೀರ್ನ್ಯಾಗ ನೆನೆ ಇಟ್ಟರೆ ಬೇಗ ಆಗ್ತಾವ ಅನ್ನೋ ಸಂಬಂಧ ಬಿಸಿನೀರ್ನ್ಯಾಗ ಹಾಕಬೇಕಾಕೈತಿ. ಇಲ್ಲಿ ನಾವು ಏನೇನು ಬೇಕಪ್ಪ ಅಂದ್ರೆ ಕರ್ಬೇವು, ಕೊತ್ತಂಬರಿ, ಶೇಂಗಾ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ, ಉಳ್ಳಾಗಡ್ಡಿ, ಇವನ್ನೆಲ್ಲ, ಮೆಣಸಿನ್ಕಾಯಿ, ಆಮೇಲೆ ಶೇಂಗಾನ ಪುಡಿ ಮಾಡಿ ಇಟ್ಕೊಂಡೀನಿ. ಪುಡಿ ಮಾಡಿ ಇಟ್ಕೊಂಡಿರೋದು ಬೇಕು. ಶೇಂಗಾ ಎಡೆ ಎಡೆದಾಗಿ ಶೇಂಗಾ ಇದ್ರೂ ಚೆನ್ನಾಗಿರುತ್ತೆ ನೋಡಿರಿ. ಹಸಿ ಮೆಣಸಿನ್ಕಾಯಿ ನಿಮಗೆ ಎಷ್ಟು ಬೇಕಷ್ಟು ನೋಡಿ ಹಾಕೋಬೇಕಾಕೈತಿ. ಯಾಕಂದ್ರೆ ಮನೇಲಿ ಸಣ್ಣ ಮಕ್ಕಳು ಇರ್ತಾವಲ್ಲ, ಒಂದೊಂದು ಸಲ ತಿನ್ನಂಗಿಲ್ಲ ಅಂತ ಹೇಳಿ. ಇಲ್ಲ ದೊಡ್ಡವರಿದ್ದರೆ ಸ್ವಲ್ಪ ಜಾಸ್ತಿ ಹಾಕೋಬೇಕು, ಚಿಕ್ಕವರಿದ್ದರೆ ಸ್ವಲ್ಪ ಕಡಿಮೆ ಹಾಕ್ಕೊಂಡು ಮಾಡಬೇಕಾಕೈತಿ. ನಾವಿಲ್ಲಿ ಎಣ್ಣೆ ಕಾಯಕ್ಕಿಟ್ಟು ಅದರಲ್ಲಿ ಕರ್ಬೇವು, ಕೊತ್ತಂಬರಿ, ಅಲ್ಲ ಬೆಳ್ಳುಳ್ಳಿ, ಜೀರಿಗೆ ಇವನ್ನೆಲ್ಲ ಏನೇನು ಬೇಕೋ ಒಗ್ಗರಣೆಗೆ ಅವನ್ನೆಲ್ಲ ಹಾಕೋಣಂತ. ಹಾಕಿ ಚೆಂದಾಗಿ ಫ್ರೈ ಮಾಡಬೇಕು. ಗೋಲ್ಡನ್ ಕಲರ್ ಬ್ರೌನ್ ಬರೋ ತನಕ ಫ್ರೈ ಮಾಡಬೇಕಾಕೈತಿ. ಲಾಸ್ಟಿಗೆ ಕೊತ್ತಂಬರಿ ಹಾಕಿ ಆಮೇಲೆ ಅರ್ಶಿನ ಪುಡಿ ಹಾಕಿ, ಅರ್ಶಿನ ಪುಡಿ ಬೇಕಂದ್ರೆ ಹಾಕೋಬೋದು, ಇಲ್ಲಾಂದರೆ ಹಾಗೇನೂ ಮಾಡ್ಬೋದು. ಉಪ್ಪು ರುಚಿಗೆ ತಕ್ಕಷ್ಟು, ನಮಗೆ ಜಾಸ್ತಿ ಹಾಕಬಾರ್ದು. ನಾ ಯಾವಾಗಲೂ ಹೇಳೋ ಥರ ಮೀಡಿಯಮ್ ಆಗೇ ಇರಬೇಕು, ಕಡಿಮೆನೇ ಇರಬೇಕು. ಮತ್ತು ಬೇಕಂದರೆ ಹಾಕೋಬೇಕಾಕೈತಿ. ಆಮೇಲೆ ಶೇಂಗಾನ ಪುಡಿ ಮಾಡಿಟ್ಟಿದ್ವಲ್ಲ, ಅದನ್ನು ಈ ಥರ ಮೇಲೆ ಹಾಕಬೇಕು. ಆಮೇಲೆ ನಿಂಬೆ ಹಣ್ಣನ್ನು ಅರ್ಧ ಹೋಳು ನಿಂಬೆಹಣ್ಣು ಹಿಂಡಿದರೆ ಇನ್ನೂ ರುಚಿಯಾಗಿತ್ತು. ಅದನ್ನು ಮೇಲೆ ಹಾಕ್ಕೊಂಡು ಹಾಕೋಬೋದು, ಇಲ್ಲ ಒಗ್ಗರಣೆ ಜೊತೆಗೇ ಹಾಕ್ಕೊಂಡ್ರು ಹಾಕೋಬೋದು. ಆಮೇಲೆ ನಾವಿಲ್ಲಿ ನಮ್ಮ ಸಾಬುದಾನಿ ರೆಡಿಯಾಗಿ ಬಂದಿದ್ದಾವೆ, ಚೆಂದಾಗಿ ನೆನೆದಿದ್ದಾವೆ. ಹಾಗೆ ನಾವು ಅದನ್ನು ಒಗ್ಗರಣೆ ಒಳಗೆ ಹಾಕಿ ಕೈಯಾಡಿಸಿ ತಿಂದುಬಿಟ್ರೆ ಭಾರಿ ಮಸ್ತಾಗುತ್ತೆ ನೋಡಿರಿ. ಟ್ರೈ ಮಾಡಿ ನೋಡಿರಿ ನೀವು, ಮಸ್ತ್ ಆಕೈತಿ. ಹಾಗೆ ಇದು ಉಪವಾಸ ದಿನ ಅಂತ ಅಂದರು ಹೇಳಾಕಾದ್ರೆ ಮಸ್ತ್ ಟೇಸ್ಟ್ ಕೊಡ್ತೈತಿ. ತಿಂದು ನೋಡಿರಿ. Thank you.